ಕಳೆದ ಇಪ್ಪತ್ತು ವರ್ಷಗಳಿಂದ ಗಬ್ಬೆದ್ದ ಮರಗೋಡು ಕತ್ತಲೆಕಾಡು ರಸ್ತೆಯನ್ನು ದುರಸ್ತಿ ಮಾಡಬೇಕೆಂದು ಒತ್ತಾಯಿಸಿ ಮರಗೋಡು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ರಸ್ತೆ ತಡೆ ನಡೆಸಿ ಅಧಿಕಾರಿಗಳ ಬೆವರಿಳಿಸಿದ ಪ್ರಕರಣ ಶುಕ್ರವಾರ ನಡೆದಿದೆ. ಆಟೋ ಚಾಲಕರ ಸಂಘ ಕರೆ ನೀಡಿದ್ದ ಶುಕ್ರವಾರದ ಪ್ರತಿಭಟನೆ ಯಶಸ್ವಿಯಾಗಿದೆ. ಪ್ರತಿಭಟನೆ ಹಿನ್ನೆಲೆಯಲ್ಲಿ ಜನರು ಹಾಗೂ ವರ್ತಕರು ರಸ್ತೆ ತಡೆ ಮಾಡಿ ಅಂಗಡಿ ಮುಗ್ಗಟ್ಟುಗಳನ್ನು ಮುಚ್ಚಿ ಬಂದ್ ಆಚರಿಸಿದರು. ಈ ಸಂದರ್ಭ ಸ್ಥಳಕ್ಕೆ ಭೇಟಿ ನೀಡಿದ್ದ ಮಡಿಕೇರಿ ಡಿವೈಎಸ್ಪಿ ಸೂರಜ್, ಮಡಿಕೇರಿ ಗ್ರಾಮಾಂತರ ಸಿಐ ಚಂದ್ರಶೇಖರ್ ಹಾಗೂ ಎಸ್ಐ ತಮ್ಮಯ್ಯ ರಸ್ತೆ ತಡೆ ಮಾಡದಂತೆ ಮನವಿ ಮಾಡಿದರು. ಪಿಡಬ್ಲ್ಯೂಡಿ ಅಧಿಕಾರಿಗಳು ಸ್ಥಳಕ್ಕೆ ಬರುವಂತೆ ಪ್ರತಿಭಟನಾಕಾರರು ಪಟ್ಟು ಹಿಡಿದರು. ಹನ್ನೊಂದು ಗಂಟೆ ವೇಳೆಗೆ ಸ್ಥಳಕ್ಕೆ ಆಗಮಿಸಿದ ಪಿಡಬ್ಲ್ಯೂಡಿ ಇಂಜಿನಿಯರ್ ಗಿರೀಶ್ ಅವರನ್ನ ಪ್ರತಿಭಟನಾಕಾರರು ತೀವ್ರ ತರಾಟೆಗೆ ತೆಗೆದುಕೊಂಡರು. ಟೆಂಡರ್ ಮುಗಿದು ಅನುದಾನ ಬಿಡುಗಡೆಯಾದರೂ ಕಾಮಗಾರಿ ವಿಳಂಬವಾಗುತ್ತಿರುವ ಬಗ್ಗೆ ಪ್ರಶ್ನಿಸಿದರು. ಮಳೆಯಿಂದಾಗಿ ವಿಳಂಬವಾಯಿತು ಎಂದು ಅಧಿಕಾರಿ ಉತ್ತರಿಸಿ ಸದ್ಯಕ್ಕೆ ಒಂಬೈನೂರು ಮೀಟರ್ ಕಾಮಗಾರಿಯನ್ನು ಜನವರಿ ಹತ್ತರೊಳಗೆ ಮುಗಿಸುವುದಾಗಿ ಭರವಸೆ ನೀಡಿದರು. ಉಳಿದ ಐದು ಕಿಲೋಮೀಟರ್ ರಸ್ತೆಗೆ ಶೀಘ್ರ ಟೆಂಡರ್ ಕರೆದು ಏಪ್ರಿಲ್ ಅಂತ್ಯದೊಳಗೆ ಮುಗಿಸುವುದಾಗಿ ಭರವಸೆ ನೀಡಿದರು.
ಅದೀಗ ಎರಡೂವರೆ ಕೋಟಿ ವರ್ಕ್ನ ಇದಂತೂ ಈಗ ಹದಿನೈದು ದಿವಸ, ಜನವರಿ ಹದಿನೈದರೊಳಗೆ ಮುಗೀತದೆ. ಇನ್ನು ಎರಡೂವರೆ ಕೋಟಿ ವರ್ಕ್ದು ಎರಡೂವರೆ ಕೋಟಿ ವರ್ಕ್ದು ಏಪ್ರಿಲ್ ಎಂಡ್ ಒಳಗಂತೂ ಫಿನಿಶ್ ಆಗುತ್ತೆ.
ಸುಮಾರು ಇದೊಂದು ಹದಿನೆಂಟು ಇಪ್ಪತ್ತು ವರ್ಷದಿಂದ ಇದೇ ಪರಿಸ್ಥಿತಿಲಿದೆ. ಬರ್ತಾರೆ ನಾಲ್ಕು ಜನ, ಅದಕ್ಕೆ ಭೂಮಿ ಪೂಜೆ ಮಾಡೋದು ಲೆಕ್ಕನೇ ಇಲ್ಲ. ಪೂಜೆ ಮಾಡಿ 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 ಪೂಜೆ ಮಾಡಿ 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 ಇದ್ದ ಬದ್ದ ಪೂಜೆ ಸಾಮಗ್ರಿಗಳೆಲ್ಲ ಖಾಲಿಯಾಗಿದೆ. ಇನ್ನು ಅದನ್ನು ದುಬೈಗೋ ಅಮೇರಿಕಕ್ಕೋ ಹೋಗಿ ತರಬೇಕಾಗಿದೆ. ಇದು ನನ್ನ ಅನಿಸಿಕೆ. ಈಗಾಗಲೇ ಈ ರಸ್ತೆ ದುರ ಮಾಡಲೇಬೇಕು. ಅಂದರೆ ಅದಕ್ಕೆ ತೇಪೆ ಹಾಕೋದಾದರೆ ಮುಖ್ಯವಾಗಿ ಮಾಡೋದೇ ಬೇಡ. ಅದಕ್ಕಿಂತ ಎಲ್ಲಿಯಾರು ಅಗದು ಬಸ್ಸುಗಳು ಓಡೋದು ಬೇಡ, ಯಾರು ಓಡೋದು ಬೇಡ, ನಿಲ್ಲಿಸೋದು ತುಂಬ ಉತ್ತಮ.
ಅಚ್ಚರಿ ಎಂದರೆ ಪ್ರತಿಭಟನೆ ಮಾಹಿತಿ ಅರಿತ ಗುತ್ತಿಗೆದಾರ ಗುರುವಾರ ರಾತೋರಾತ್ರಿ ಹುಳಿತಾಳದ ಬಳಿ ರಸ್ತೆ ಕಾಮಗಾರಿ ಆರಂಭಿಸಿದ್ದಾರೆ. ಇದೀಗ ಪ್ರತಿಭಟನೆ ಬೆನ್ನಲ್ಲೇ ಅಲ್ಲಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಪ್ರತಿಭಟನೆಯಲ್ಲಿ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಪ್ರದೀಪ್, ಪಂಚಾಯಿತಿ ಅಧ್ಯಕ್ಷೆ ಚಿತ್ರ, ಸದಸ್ಯರಾದ ಬಳಪದ ಮೋಹನ್, ಪರಿಚನ ಶರತ್, ಇಟ್ಟಣಿಗೆ ನಾಗೇಶ್, ಬಿಜೆಪಿ ಮುಖಂಡ ಕಾಂಗೇರ ಅಶ್ವಿನ್, ಗ್ರಾಮದ ಪ್ರಮುಖರಾದ ಸಂದೀಪ್ ಗ್ರಾಮದ ಪ್ರಮುಖರಾದ ಸಂದೀಪ್, ಹುಳಿತಾಳ, ಕಟ್ಟೆಮಾಡು, ಹೊಸ್ಕೇರಿ ಹಾಗೂ ಅರೆಕಾಡು ಗ್ರಾಮಸ್ಥರು ಪಾಲ್ಗೊಂಡಿದ್ದರು.